Hello everyone, welcome back to the channel Shine Creation. ಇವತ್ತು ನಾನು ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಕ್ರೋಶ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ಸ್ಯಾರಿಗೆ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ, ಪಲ್ಲು ಬಂದು ಬ್ಲೂ ಕಲರ್ ಇದೆ. ನಾನು ಸ್ಯಾರಿ ಕಲರ್ ತಗೊಂಡಿದ್ದೀನಿ, ಗ್ರೀನ್ ಕಲರು. ಮೊದಲಿಗೆ ನಾನು ಬಟ್ಟೆಗೆ ಲಾಕ್ನ ಮಾಡ್ಕೊಂಡಿದ್ದೀನಿ. ಒಂದು ಸಲ ಲಾಕ್ ಆದಮೇಲೆ ನಾನಿಲ್ಲಿ ಚೈನ್ನ ತಗೊಳ್ತಾ ಇದ್ದೀನಿ. ನಾಲ್ಕು ಚೈನನ್ನು ತಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾನು ಲಾಕ್ನ ಮಾಡ್ಕೊತಾ ಇದ್ದೀನಿ. ನಾಲ್ಕು ಚೈನ್ ಆದಮೇಲೆ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ನ ಮಾಡ್ಕೊತಿದ್ದೀನಿ. ಈ ರೀತಿ ಲಾಕ್ ಆದಮೇಲೆ ಈ ರೀತಿ ಒಂದು ರೌಂಡ್ ಬೀಡನ್ನ ನಾನು ತೊಗೊಂಡಿದ್ದೀನಿ. ನಿಮಗೆ ಯಾವ ಬೀಡ್ ಬೇಕು ನೀವು ಅದನ್ನು ತೊಗೊಬೋದು. ರೌಂಡ್ ಬೀಡನ್ನ ತೊಗೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ನಾನು ಮತ್ತೆ ಇಲ್ಲಿ ನಾಲ್ಕು ಚೈನನ್ನು ತೊಗೊತಿದ್ದೀನಿ. ನಾನು ಮೊದಲಿಗೆ ಮೂರು ಚೈನ್ನ ಹಾಕಿ ನೋಡಿದೆ ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತ. ಅದು ಮೂರು ಚೈನು ಆಗೋದಿಲ್ಲ, ಅದಕ್ಕೆ ನಾನಿಲ್ಲಿ ನಾಲ್ಕು ಚೈನ್ನ ತೊಗೊಂಡಿದ್ದೀನಿ. ನಾಲ್ಕು ಚೈನ್ ತಗೊಂಡು ನೀವು ಎರಡು ಲಾಕ್ ಮಾಡಿದ್ರಿ ಅಲ್ವಾ, ಮೊದಲನೇ ಲಾಕ್ ಏನಿದೆ ಅಂದರೆ ಬೀಡ್ ಪಕ್ಕದ ಎರಡನೇ ಲಾಕು, ಅದರ ಒಳಗಡೆಯಿಂದ ನೀವು ದಾರನ ಲಾಕ್ ಮಾಡಿಕೊಂಡು ಲಾಕ್ ಆದಮೇಲೆ five chain gap sorry four chain ಗ್ಯಾಪ್ಗೆ ನೀವು ಇಲ್ಲಿ ಡಬಲ್ ಕ್ರೋಶೆನ ಮಾಡ್ಕೊಬೇಕು. ಎರಡು ಚೈನ್ ಹಾಕ್ಕೊಂಡು ನೋಡಿ ಈ ರೀತಿ ಗ್ಯಾಪ್ ಏನಿರುತ್ತೆ ಫೋರ್ ಚೈನ್ ಗ್ಯಾಪು ಅಲ್ಲಿ ಡಬಲ್ ಕ್ರೋಶೆ ಮಾಡ್ಕೊತಾ ಇದ್ದೀನಿ. ದಾರಾನ ತಂದಾಗ ಮೂರು ದಾರ ಇರುತ್ತೆ, ಅದರಲ್ಲಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಸೂಜಿ ಮೇಲೆ ಒಂದು ಸಲ ದಾರ, ಫೋರ್ ಚೈನ್ ಗ್ಯಾಪ್ ಒಳಗಡೆಯಿಂದ ಮತ್ತೆ ದಾರ ಅಂತಂದರೆ ನಾಲ್ಕು ಮೂರು ದಾರ ಆಗುತ್ತೆ. ಮೂರು ದಾರದಲ್ಲಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಬೇಕು. ನಾನಿಲ್ಲಿ ಎಂಟು ದಾರ ಡಬಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ರೌಂಡ್ ಬೀಡ್ ಬೇಡ ಅಂದರೆ ನಿಮಗೆ ಯಾವ ಬೀಡ್ ಬೇಕೋ ಆ ಬೀಡ್ ತೊಗೊಳ್ಳಿ ಫ್ರೆಂಡ್ಸ್. ಮತ್ತು ಬೀಡ್ಗೆ ನೀವು ಚೈನ್ ಹಾಕ್ತೀರಾ ಅಲ್ವಾ ಈ ರೀತಿ ಡಬಲ್ ಕ್ರೋಶೆ ಮಾಡ್ಕೊಳ್ಳೋದಕ್ಕೆ, ಅದು ಅಷ್ಟೇ ನಿಮ್ಮ ಬೀಡ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಫೋರೇ ಹಾಕ್ಕೊಬೇಕು ಅಂತೇನಿಲ್ಲ. ನೀವು ಸ್ಮಾಲ್ ಬೀಡನ್ನ ಹಾಕ್ಕೊಂಡ್ರೆ ತ್ರೀ ತೊಗೊಂಡ್ರು ಸಾಕಾಗುತ್ತೆ. ನೋಡಿ ಈ ರೀತಿ ಆರ್ಚ್ ಬರುತ್ತೆ, ಹಾಫ್ ಆರ್ಚು. ಅದನ್ನು ನೀವು ಬಟ್ಟೆಗೆ ಸಾರಿ ಸೀರೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೊಬೇಕು. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ ನಾನು ಪಕ್ಕದಲ್ಲೇ ಇನ್ನೂ ಒಂದು ಗ್ಯಾ ಲಾಕ್ನ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ಲಾಕ್ ಏನಕ್ಕೆ ಅಂದರೆ ನಾವು ಬಿ ಲಾಕ್ನ ಮಾಡಬೇಕು ಮತ್ತು ಗ್ಯಾಪ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಇದಕ್ಕೋಸ್ಕರ ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿಕೊಂಡೆ. ಮತ್ತು ನಾಲ್ಕು ಚೈನ್ ತೊಗೊಂಡೆ, ಅದಾದಮೇಲೆ ಲಾಕ್ನ ಮಾಡಿಕೊಂಡೆ.
ಎರಡು ಚೈನು, ಫೋರ್ ಚೈನ್ ಗ್ಯಾಪ್ ಒಳಗಡೆ ನಾನು ಆರ್ಚನ್ನ ಮಾಡ್ಕೊತಾ ಇದ್ದೀನಿ, ಡಬಲ್ ಕ್ರೋಶೆಡ್ ಆರ್ಚು. ನಿಮ್ಗೆ ಬೇಕು ಅಂದರೆ ತ್ರಿಬಲ್ ಕ್ರೋಶೆಡ್ ಕೂಡ ಮಾಡ್ಕೊಬೋದು ಫ್ರೆಂಡ್ಸ್. ನನಗೆ ಡಬಲ್ ಕ್ರೋಶೆಡೇ ಹೇಳಿದ್ದು ಕಸ್ಟಮರು, ಅದಕ್ಕೋಸ್ಕರ ನಾನು ಡಬಲ್ ಕ್ರೋಶೆಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ತ್ರಿಬಲ್ ಕ್ರೋಶೆಡ್ನು ಕೂಡ ನೀವು ಮಾಡ್ಕೊಬೋದು. ಇಲ್ಲೂ ಕೂಡ ನಾನು ಎಂಟು ಡಬಲ್ ಕ್ರೋಶೆಡ್ನ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೊಂಡಿದ್ದೀನಿ. ನೀವು ಈ ರೀತಿ ಎರಡು ಆದಮೇಲೂ ನೀವು ಕುಚ್ಚು ಕಟ್ಟೋಕ್ಕೆ ನೀವು ಚೈನ್ನ ಹಾಕೊಬೋದು. ನಾನಿಲ್ಲಿ ನಾಲ್ಕು ಗ್ಯಾ ಆರ್ಚ್ ಆದಮೇಲೆ ನಾನು ಕುಚ್ಚು ಹಾಕೋದಕ್ಕೆ ಇದು ಮಾಡ್ತಿದ್ದೀನಿ. ನೀವು ಮೂರು ಬೇಕು, ಮೂರಾದಮೇಲೂ ಬೇಕಂದರೂ ಕುಚ್ಚು ಹಾಕ್ಕೊಳ್ಳೋದಕ್ಕೆ ನೀವು ಚೈನ್ನ ಹಾಕೊಬೋದು. ಎರಡಕ್ಕೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಮತ್ತು ಮೂರಕ್ಕೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಗ್ಯಾಪ್ ಇದ್ದಿರಲಿ ಅಂತ ನಾಲ್ಕಕ್ಕೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಲಿ ಅಂತ. ಈ ರೀತಿ ಲಾಕ್ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಒಂದೇ ಸ್ಟೆಪ್ಪಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಲಾಸ್ಟಲ್ಲಿ ಫೈನಲ್ ಲುಕ್ ನೀವೇ ನೋಡಿ ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ ಅಂತ. ಒಂದು ಸ್ಟೆಪ್ಪಲ್ಲಿ ಹಾಕಿರೋ ಥರ ಕಾಣಿಸೋದೇ ಇಲ್ಲ. ಮತ್ತು ಬಿಗಿನರ್ಸ್ ಕೂಡ ಇದನ್ನು ತುಂಬ ಈಸಿಯಾಗಿ ಹಾಕೊಬೋದು. ಪ್ರೈಸು ಅಷ್ಟೇ, ಪ್ರೈಸು ನಿಮಗೆ ವರ್ತ್ ಅಂತ ಅನಿಸುತ್ತೆ ನೀವು ಹಾಕೋ ಇದಕ್ಕೆ. ಫೋರ್ ಹಂಡ್ರೆಡ್ ಅಷ್ಟು ಚಾರ್ಜ್ ಮಾಡ್ಬೋದು ಇದಕ್ಕೆ ನೀವು. ಬಿಗಿನರ್ಸ್ ಆಗಿದ್ರೂ ಕೂಡ ಫೋರ್ ಹಂಡ್ರೆಡ್ ತೊಗೋಬೋದು. ಅಷ್ಟು ಫಿನಿಶಿಂಗ್ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋವಂಥವ್ರು ನೋಡಿ, ಈ ರೀತಿ ಬರುತ್ತೆ. ಅಂದರೆ ನೀವು ಲೆಫ್ಟ್ ಇದರಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಈ ರೀತಿ ಕಾಣುತ್ತೆ. ಮೂರಾಯಿತು. ಈಗ ಮೂರಾದಮೇಲೂ ಬೇಕಂದರೆ ನೀವು ಚೈನ್ಗೆ ಚೈನ್ನ ಹಾಕೊಬೋದು ಕುಚ್ಚಿಗೆ. ನಾನಿಲ್ಲಿ ನಾಲ್ಕನೇದು ಮಾಡ್ಕೊತಾ ಇದ್ದೀನಿ. ಬೀಡ್ ಆ್ಯಡ್ ಮಾಡಿಕೊಂಡು one two three four four chain ಆದಮೇಲೆ ನೋಡಿ ಇಲ್ಲಿ ನೋಡಿ ಕಾಣಿಸುತ್ತೆ ನಿಮಗೆ. ಈ ರೀತಿ ಫಸ್ಟ್ ಚೈನ್ ಏನಿದೆ ಅದು ಆ ಚೈನ್ ಒಳಗಡೆ ಲಾಕ್ ಮಾಡಬೇಕು. ಹೋಲ್ ಕಾಣಿಸುತ್ತೆ ನೋಡಿ ನಿಮಗೆ, ನಿಮ್ಗೆ ಗೊತ್ತಾಗುತ್ತೆ ಆಗ್ತಾ ಆಗ್ತಾ. ಆ ಹೋಲಲ್ಲಿ ದಾರನ ತಂದು ಈ ರೀತಿ ಮತ್ತೆ ಸೀದಾ ಮಾಡಿಕೊಂಡು ಸೀರೆನ ಒನ್ ಟೂ ಎರಡು ಚೈನ್ ಆದಮೇಲೆ ನಿಮ್ಗೆ ಬೇಕು ಅಂದರೆ ಟೂ ಚೈನ್ ಆದಮೇಲೆ ಫ್ರೆಂಡ್ಸ್ ಒಂದು ಬೀಡ್ ಕೂಡ ಆ್ಯಡ್ ಮಾಡ್ಕೊಬೋದು ನೀವಲ್ಲಿ.
ನಿಮಗೆ ಪ್ಲೈನ್ ಬೇಡ ಅಂದರೆ ಇಲ್ಲೂ ಅಷ್ಟೇ ಆರ್ಚಲ್ಲೂ ಬೀಡ್ ಬರೋ ಥರ ಮಾಡ್ಕೊಬೋದು ನೀವು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಒಂದೇ ಡಿಸೈನಲ್ಲಿ ನಾನಾ ಥರ ಮಾಡ್ಬೋದು ಫ್ರೆಂಡ್ಸ್, ಒಂದೇ ಇದರಲ್ಲಿ. ಇದಕ್ಕೂ ಬೇಕಂದರೆ ಆರ್ಚ್ಗೂ ನೀವು ಮಧ್ಯ ಮಧ್ಯೆ ಒಂದೊಂದು ಬೀಡನ್ನ ಆ್ಯಡ್ ಮಾಡ್ಕೊಬೋದು. ಮತ್ತು ಇದಕ್ಕೆ ನೀವು ಈ ಆರ್ಚ್ ಆದಮೇಲೆ ಅದಕ್ಕೆ ಬಾಲ್ ಚೈನ್ ಬರುತ್ತೆ ಗೊತ್ತಾ, ಅದನ್ನು ಬೇಕಂದರೆ ನೀವು ಅಂಟಿಸ್ಕೊಬೋದು, ಗಮ್ ಹಾಕ್ಬಿಟ್ಟು ಅಂಟಿಸ್ಕೊಬೋದು. ಈ ರೀತಿ ನೋಡಿ, ನಾನು ನಾಲ್ಕು ಹಾಕ್ಕೊಂಡಿದ್ದೀನಿ. ನಾಲ್ಕು ಆದಮೇಲೆ ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಲಾಕ್ ಅಂದರೂ ಒಂದೇ ಮತ್ತು ಸಿಂಗಲ್ ಕ್ರೋಶೆ ಅಂದರೂ ಒಂದೇ ಫ್ರೆಂಡ್ಸ್. ನೋಡಿ, ಈ ರೀತಿ ಆರ್ಚು ಕಾಣುತ್ತೆ ನಿಮಗೆ. ಅದಾದಮೇಲೆ ಇಲ್ಲಿ ಚೈನ್ ಹಾಕ್ಕೊಳ್ಳಿ, ಮತ್ತೆ ನಾಲ್ಕು ಚೈನು, ತ್ರೀ ಫೋರ್. ನಿಮಗೆ ಫೈ ಚೈನ್ ಬೇಕು ಅಂದ್ರೂ ಹಾಕ್ಕೊಳ್ಳಿ. ನೀವು ಕುಚ್ಚುಗೆ ದಾರ ಜಾಸ್ತಿ ತೊಗೊಳ್ಳೋದಾದರೆ ಫೈ ಚೈನ್ ಹಾಕ್ಕೊಳ್ಳಿ. ನಾನಿಲ್ಲಿ ಕಮ್ಮಿ ತೊಗೊಳ್ಳೋದ್ರಿಂದ ನಾನು ಫೋರ್ ಚೈನ್ನ ಹಾಕ್ಕೊಂಡಿದ್ದೀನಿ. ಮತ್ತೆ ಪಕ್ಕದಲ್ಲಿ ಇನ್ನೊಂದು ಲಾಕು, ಲಾಕ್ ಆದಮೇಲೆ ಅಗೈನ್ ಈಗೊಂದು ಬೀಡನ್ನ ಹಾಕ್ಕೊತಾ ಇದ್ದೀನಿ. ಈಗ ನೋಡಿ, ನಾನು ನಿಮಗೆ ನೀಟಾಗಿ ಕ್ಲ ಕ್ಲಿಯರಾಗಿ ಕಾಣಿಸುತ್ತೆ. ಇವಾಗ ಈ ರೀತಿ ಬೀಡ್ ಲಾಕ್ ಆದಮೇಲೆ ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನ್ ಆದಮೇಲೆ ಬಟ್ಟೆನ ಟರ್ನ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಇವಾಗ ಗೊತ್ತಾಗ್ತಿದೆ ಅಲ್ವಾ ನಿಮಗೆ ಈ ಹೋಲು, ಆ ಹೋಲ್ಗೆ ನಾವು ಲಾಕ್ನ ಮಾಡ್ಕೊಬೇಕು. ಲಾಕ್ ಆದಮೇಲೆ ಮತ್ತೆ ಬಟ್ಟೆನ ಫ್ರಂಟಿಗೆ ಟರ್ನ್ ಮಾಡಿಕೊಂಡು ಸೂಜಿ ಮೇಲೆ ಸಾರಿ ಎರಡು ಚೈನ್ನ ಹಾಕ್ಕೊಳ್ಳಿ. ಎರಡು ಚೈನ್ನ ಹಾಕ್ಕೊಂಡು ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಫೋರ್ ಚೈನ್ ಗ್ಯಾಪ್ ಏನಿದೆ ಅದ್ರ ಒಳಗಡೆ ನಾವು ಡಬಲ್ ಕ್ರೋಶೆನ ಮಾಡ್ಕೊಬೇಕು. ಎಂಟು ಡಬಲ್ ಕ್ರೋಶೆ. ನೀವು ಬೀಡೇನಾದರೂ ದೊಡ್ಡದು ತಗೊಂಡಿದ್ರೆ ಇನ್ನು ಮಾಡ್ಕೊಬೋದು. ನಿಮಗೆ ಫಸ್ಟ್ ಇದರಲ್ಲಿ ಎಷ್ಟು ಹಿಡಿಸುತ್ತೆ ನೀವು ನೋಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಅಲ್ಲಿ ಅಷ್ಟನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಟೆನ್ ಹಿಡ್ಸಿದ್ರೆ ಟೆನ್ ಹಾಕ್ಕೊಳ್ಳಿ, ಸಿಕ್ಸ್ ಆದರೆ ಸಿಕ್ಸ್, ಬೀಡು ಸ್ವಲ್ಪ ಚಿಕ್ಕದು ಹಾಕ್ಕೊಂಡ್ರೆ ಸಿಕ್ಸ್ ಹಿಡಿಸುತ್ತೆ, ಆರು ಹಾಕ್ಕೊಳ್ಳಿ, ಫೈ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಬೋದು. ಇಷ್ಟೇ ಹಾಕ್ಕೊಬೇಕು ಅಂತೇನಿಲ್ಲ ಫ್ರೆಂಡ್ಸ್. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನಿಲ್ಲಿ ಎಲ್ಲ ಕಡೆ ಎಂಟು ಆರ್ಚನ್ನ ಸಾರಿ ಎಂಟು ಡಬಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ನಾಲ್ಕು ಆರ್ಚ್ ಆದಮೇಲೆ ಕುಚ್ಚು ಕಟ್ಟೋಕ್ಕೆ ಮಾಡ್ಕೊಂಡಿದ್ದೀನಿ. ನಿಮಗೆ ಕುಚ್ಚು ಬೇಡ ಅಂದರೆ ಫ್ರೆಂಡ್ಸ್ ಚೈನ್ ಹಾಕ್ಕೊಬೇಡಿ, ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಇದೇ ಥರ. ಕುಚ್ಚು ಇಷ್ಟಪಡದೇ ಇರೋ ಅಂಥವ್ರು, ಇವಾಗ ಕೆಲವೊಬ್ಬರು ಕುಚ್ಚು ಬೇಡ ಅಂತ ಹೇಳ್ತಾರೆ, ಆವಾಗ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಮಧ್ಯೆ ನಾನು ಚೈನ್ ಏನು ಹಾಕ್ಕೊಂಡಿದ್ದೀನಿ ಅದನ್ನು ಹಾಕಬೇಡಿ, same as it is continue ಮಾಡ್ಕೊಂಡು ಹೋಗ್ಬೋದು ನೀವು.
ಫೈನಲ್ ನಾನು ಸೆಕೆಂಡ್ ಬೀಡನ್ನು ಹಾಕ್ಕೊತಾ ಇದ್ದೀನಿ. ಫೈನಲ್ ಲುಕ್ಕು ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ, ಈ ರೀತಿ ಇದೆ. ಈ ನಾಲ್ಕು ಚೈನ್ ಗ್ಯಾಪಲ್ಲಿ ನಾನು ಕುಚ್ಚನ್ನು ಕಟ್ಟಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ನಾನಿಲ್ಲಿ ಬ್ಲೂ ಕಲರ್ ಅಂದರೆ ಪಲ್ಲು ಕಲರಲ್ಲಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಕುಚ್ಚು ಕಟ್ಟೋದಕ್ಕೆ ನಾನು ತೊಂಬತ್ತು ಎಳೆ ದಾರನ ತೊಗೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ನೂರು ಎಳೆನೂ ತೊಗೊಬೋದು ಫ್ರೆಂಡ್ಸ್.